ನಾನಿವತ್ತು ಬಂದಿರೋದು ಎಲ್ಲಿ ಅಂದ್ರೆ, ಇದು ನಮ್ಮೂರು ಹರಿಹರ.
Welcome to Vijay's Wanderlog.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವಿಜಯ್ ದರ್ಶನ್. ಇದು ನೀವು ನೋಡ್ತಾ ಇರೋದು Vijay's Wanderlog. ನಾನಿವತ್ತು ಬಂದಿರೋದು ಎಲ್ಲಿ ಅಂದ್ರೆ, ಇದು ನಮ್ಮೂರು ಹರಿಹರ. ಹರಿಹರೇಶ್ವರ ರಥೋತ್ಸವ ಇದೆ, ಹಾಗಾಗಿ ನಾನು ಈ ಲಾಗ್ ಮಾಡ್ತಾ ಇದ್ದೀನಿ. ಈ ಹರಿಹರಕ್ಕೆ ಮುಂಚೆ ಇನ್ನೊಂದು ಹೆಸರು ಇತ್ತು, ಅದು ಯಾವುದು ಅಂದ್ರೆ ಗುಹಾರಣ್ಯ ಮತ್ತೆ ದಕ್ಷಿಣ ಕಾಶಿ ಅಂತಾನೂ ಕರೀತಾರೆ ಈ ಹರಿಹರಕ್ಕೆ. ಈ ಗುಹಾರಣ್ಯ ಅಂತ ಕರೆಯೋಕೆ ಕಾರಣವೇನಂದ್ರೆ, ಇಲ್ಲಿ ಗುಹಾಸುರ ಎಂಬ ರಾಕ್ಷಸ ಇದ್ದ. ಅವನು ಬ್ರಹ್ಮನಿಂದ ವರ ಪಡೆದು ಶಿವ, ವಿಷ್ಣು ಅಥವಾ ಯಾವುದೇ ದೇವತೆಗಳಿಂದ ಅವನಿಗೆ ಮರಣ ಬರಬಾರ್ದು ಅಂತ ಅವನು ವರ ಪಡೆದಿದ್ದ. ಹಂಗಾಗಿ ಅವನು ಗುಹಾಸುರ ಇದನಲ್ಲ, ಇಲ್ಲಿರೋ ಋಷಿ ಮುನಿಗಳಿಗೆ, ಪೂಜಾರಿಗಳಿಗೆ ಬಹಳ ತೊಂದರೆ ಕೊಡ್ತಿದ್ನು. ಆಗ ಋಷಿ ಮುನಿಗಳೆಲ್ಲ ಬ್ರಹ್ಮನ ಹತ್ರ ಹೋದ್ರು. ಬ್ರಹ್ಮ ಯಾಕಂದ್ರೆ ಅವನು ಕೊಟ್ಟಿರೋ ವರ ಮತ್ತೆ ವಾಪಸ್ ಪಡೆಯಂಗಿಲ್ಲ. ಹಾಗಾಗಿ ಶಿವ ಮತ್ತು ವಿಷ್ಣು ಹತ್ರ ಹೋಗಿ ಸಹಾಯ ಮಾಡಿ ಅಂತ ಕೇಳಿದಾಗ ಶಿವ ಮತ್ತು ವಿಷ್ಣು ಈ ಕಾಟ ತಪ್ಪಿಸಲು ಶಿವ ಮತ್ತು ವಿಷ್ಣು ಹರಿಹರ ರೂಪರಾಗಿ ಒಂದಾಗಿ ಆ ಗುಹಾಸುರನನ್ನು ಸಂಹಾರ ಮಾಡಿದರು ಎಂದು ಪ್ರತೀತಿ ಇದೆ. ಈ ಹರಿಹರದಲ್ಲಿ ಹೆಸರು ಇರೋಂಗೆ ಮೂರ್ತಿಯಲ್ಲಿ ಹರಿ ಮತ್ತೆ ಹರ, ಶಿವ ಮತ್ತು ವಿಷ್ಣು ಒಂದೇ ಮೂರ್ತಿಯಲ್ಲಿ ಇದ್ದಾರೆ. ಈ ಒಂದೇ ಮೂರ್ತಿಯಲ್ಲಿ ಅಂದ್ರೆ ಒಂದು ಭಾಗದಲ್ಲಿ ಹರಿವು, ಅವನ ಕೈಯಲ್ಲಿ ಶಂಖ ಮತ್ತೆ ಚಕ್ರ, ಮತ್ತು ಮತ್ತೊಂದು ಭಾಗದಲ್ಲಿ ಶಿವ, ಶಿವನ ಕೈಯಲ್ಲಿ ತ್ರಿಶೂಲ ಮತ್ತು ಜಪಮಾಲೆಯನ್ನು ಹಿಡಿದಿರುವುದನ್ನು ನೀವು ನೋಡಬಹುದು. ಇದು ತುಂಬಾ ಪ್ರಸಿದ್ಧವಾದ ದೇವಾಲಯ. ಇಲ್ಲಿ ಜೊತೆಗೆ ಹರಿಹರೇಶ್ವರ ಜೊತೆಗೆ ಇಲ್ಲಿ ಲಕ್ಷ್ಮೀ ದೇವಸ್ಥಾನನೂ ಇದೆ. ಇದು ಇನ್ನೊಂದು ವಿಶೇಷತೆ ಏನಂದ್ರೆ, ಈ ಹರಿಹರದಲ್ಲಿ ತುಂಗಭದ್ರಾ ನದಿಯ ದಡದಲ್ಲಿ ಈ ಹರಿಹರೇಶ್ವರ ದೇವಾಲಯ ಇದೆ. ನೀವು ಬಂದು ಫ್ಯಾಮಿಲಿ ಜೊತೆ ಬಂದು ನೀವು ಇಲ್ಲಿ ಬಂದ್ರೆ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ, ಮತ್ತೆ ನೀವೇನಾದ್ರೂ ಬೇಡ್ಕೊಂಡಿದ್ರೆ ಅದು ಪಕ್ಕ ನೆರವೇರುತ್ತೆ ಅನ್ನೋದು ಇಲ್ಲಿಯ ನಂಬಿಕೆ.
जटाटवीगलज्जलप्रवाहपावितस्थले गलेवलम्ब्य लम्बिताम्बुजङ्गतुङ्गमालिकां डमट्टमट्टमन्निनादमट्टमर्वयं चकार चण्डताण्डवं तनोतु नः शिव शिव शिव। जटाकटाह सम्भ्रमभ्रमन्मलिम्बलज्जलि विलोलवीचिवल्लरी विराजमानमूर्धनि धगद्धगद्धगज्ज्वलल्ललाटपट्टपावके किशोरचन्द्रशेखरे रतिक्षणम्। ॐ नमः शिवाय। धराधरेन्द्रनन्दिनी विलासबन्धु बन्धुरा स्फुरद्दिगन्तसन्तति प्रमोदमान मानसे कृपाकटाक्षधोरणी विरुद्धदुर्धरापदि क्वचित् दिगम्बरे मनो विनोदमेतु वस्तुनि। जटाभुजङ्गपीपरस्फुरत्फणामणिप्रवाहलम्बकुङ्कुमद्रवप्रलिप्तदिग्मति अनन्तसिन्दुरस्फुरत्पवित्तरीयकेसरे मनोविनोदमद्भुतं पिबन्तु रूपकन्दरे।
ನೋಡಿ ಫ್ರೆಂಡ್ಸ್, ಅಲ್ಲಿ ಗರುಡ ಬಂದಿದೆ ತೇರು ಎಳೆಯೋ ಕಡೆ. ಇದೇ ಇಲ್ಲಿನ ವಿಶೇಷ. ನೋಡಿ ಫ್ರೆಂಡ್ಸ್, ಇದೆ ಹರಿಹರೇಶ್ವರ ಸ್ವಾಮಿ ದೇವಸ್ಥಾನ. ಮೇಲ್ಗಡೆ ಕಾಣಿಸ್ತಲ್ಲ ಅದೇ. ಈಗ ರಥೋತ್ಸವ ಮುಗೀತು, ತೇರಲ್ಲಿ ಮುಂದೆ ಹೋಗ್ತಿದೆ, ನಾವು ಹಿಂದೆ ಬರ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಅಲ್ಲಿ ಗರುಡ ಬಂದಿದೆ. ರಥೋತ್ಸವ ತೇರು ಎಳಿತಾ ಇದೆ ಅಲ್ಲ, ಹಂಗಾಗಿ ಗರುಡ ಕೂಡ ಬಂದಿದೆ. ಎಲ್ಲ ಸುತ್ತರಿತಾ ಇದ್ದಾವೆ. ಝೂಮ್ ಆಗಿ ತೋರಿಸ್ತಾ ಇದ್ದೀನಿ ನಿಮಗೆ.
ಇದು ಹರಿಹರೇಶ್ವರ ಪುಣ್ಯಕ್ಷೇತ್ರ ಗೋವಾರಣ್ಯ. ಫ್ರೆಂಡ್ಸ್, ಇವಾಗ ಮಜ್ಜಿಗೆ ಕೊಟ್ರು ಇಲ್ಲಿ ರಥೋತ್ಸವಕ್ಕೆ ಬಂದಿದ್ದಕ್ಕೆ. ಇವಾಗ ಕುಡಿತಾ ಇದ್ದೀವಿ.
ಗ್ಲಾಸ್ ಕುಡ್ದಿದ್ದಾನೆ. ಇದು ಒಂದ್ ಗ್ಲಾಸ್ ಬರೀ ವಿಡಿಯೋಗೋಸ್ಕರ ತೋರಿಸ್ತಾವನೆ.
ಬಟ್ ಆಕ್ಚುಲಿ ಒಂದೇ ಗ್ಲಾಸ್ ಕುಡ್ದಿರೋದು ಇವಾಗ. ಬರೀ ಸುಳ್ಳು ಹೇಳ್ತಾ ಇದ್ದಾನೆ ನನ್ನ ಮಗ. ನೋಡಿ, ಒಂಟೆ ಬಂದಿದೆ ಇಲ್ಲಿ. ಇಷ್ಟೊತ್ತು ನಾವು ಹರಿಹರೇಶ್ವರ ರಥೋತ್ಸವ ನೋಡಿ ತೇರು ಎಳೆದು ಬಂದ್ವಿ. ಇದು ಪ್ರತಿ ಭರತ ಹುಣ್ಣಿಮೆಗೆ ಒಂದ್ಸಲ ಆಗುತ್ತೆ ಈ ಹರಿಹರೇಶ್ವರ ರಥೋತ್ಸವ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ. Thank you.